ಇವತ್ತು ಉಡುಪಿ ಸ್ಟೈಲಲ್ಲಿ ಹಲಸಿನಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಟೇಸ್ಟಾಗಿರುತ್ತೆ, ಖಂಡಿತ ನೀವೆಲ್ಲರೂ ಇಷ್ಟಪಡ್ತೀರಾ. ವಿಡಿಯೋನ ಸ್ಕಿಪ್ ಮಾಡ್ತೀರಾ, ಕೊನೆ ತನಕ ಎಲ್ಲರೂ ನೋಡಿ. ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ನೋಡಿ ಹಲಸಿನಕಾಯಿ ಇಟ್ಕೊಂಡು ಬಂದಿದ್ದೀನಿ. ಉಡುಪಿ ಮಂಗಳೂರು ಸ್ಟೈಲಲ್ಲಿ ಹಲಸಿನಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಇದನ್ನು ಗುಜ್ಜೆ ಅಂತಾರೆ ಉಡುಪಿ ಮಂಗಳೂರು ಸೈಡು, ತುಳುವಲ್ಲಿ ಗುಜ್ಜೆ ಅಂತಾರೆ. ಇದು ಎಳೆದಾಗಿದೆ ನೋಡಿ, ಈ ಥರ ಎಳೆದಾಗಿದ್ದರೆ ಚೆನ್ನಾಗಿರುತ್ತೆ. ಈಗ ಇದರಲ್ಲಿ ಪಲ್ಯ ಮಾಡೋದು, ಇದು ಕಟ್ ಮಾಡೋದೇ ದೊಡ್ಡ ಕಷ್ಟ ಅಂತ ಕೆಲವರು ಮಾಡೋದೇ ಇಲ್ಲ. ತಿಂಡಿ ಪದಾರ್ಥ ಏನು ಮಾಡೋದೇ ಇಲ್ಲ, ಪಲ್ಯ ಏನೂ ಕಟ್ ಮಾಡೋದು ಕಷ್ಟ ಅಂತ. ಈಸಿಯಾಗಿ ಕಟ್ ಮಾಡೋದು ತೋರಿಸ್ತೀನಿ. ಕೆಲವ್ರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲದಿರೋರವ್ರಿಗೆ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಫಸ್ಟಿಗೆ ಚಾಕುಗೆ ಎಣ್ಣೆ ಹಚ್ಚಬೇಕು. ಬಲಗೈಯನ್ನು ಎಣ್ಣೆ ಮಾಡ್ಕೊಳ್ಬಾರ್ದು ಯಾವುದೇ ಕಾರಣಕ್ಕೂ. ಬಲಗೈ ಎಣ್ಣೆ ಮಾಡಿಕೊಂಡ್ರೆ ಚಾಕು ಹಿಡಿಯುವಾಗ ಜಾರುತ್ತೆ, ಕಷ್ಟ ಆಗುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಒಂದು ಬ್ರಷ್ ತೊಗೊಂಡು ಬ್ರಷ್ನಲ್ಲಿ ಎಣ್ಣೆ ಹೀಗೆ ಸವರ್ಕೊಳ್ಬೇಕು ಚಾಕುಗೆಲ್ಲ, ಹೀಗೆ ನೋಡಿ ಹೀಗೆ. ಆಗ ಬಲಗೈ ಎಣ್ಣೆ ಆಗೋದಿಲ್ಲ. ಆಗ ಚಾಕುವನ್ನು ಹಿಡಿಯುವಾಗ ಎಣ್ಣೆ ಇರೋದಿಲ್ಲ ಚಾಕುವಲ್ಲಿ, ಕೈಯಲ್ಲಿ ಚಾಕುಗೆ ಅಂಟೋದಿಲ್ಲ ನೋಡಿ. ಹೀಗೆ ಹಚ್ಕೋಬೇಕು. ಅದಾದಮೇಲೆ ಚಾಕು ಕೆಳಗೆ ಇಟ್ಟು ಕ ಎಡಗೈಗೆ ಎಣ್ಣೆ ಹಚ್ಕೊಳ್ಬೇಕು. ಯಾಕಂದರೆ ಎಡಗೈಯಲ್ಲಿ ನಾವು ಕಾಯನ್ನು ಹಿಡಿತೀವಿ, ಅದಕ್ಕೆ ಒಂಚೂರು ಎಡಗೈಗೆ ಮಾತ್ರ ಎಣ್ಣೆ ಹಚ್ಕೊಳ್ಬೇಕು. ಹೀಗೆ ಬಲಗೈಗೆ ಎಣ್ಣೆ ತಾಗದಾಗೆ ನೋಡ್ಕೊಳ್ಬೇಕು, ಇಲ್ಲಾಂದರೆ ಜಾರುತ್ತೆ ಚಾಕು ಹಿಡಿಯುವಾಗ. ನೋಡಿ ಈಗ ಕೈ ಹಿಡಿತೇನೆ ನೋಡಿ, ಏನು ಎಣ್ಣೆ ಇಲ್ಲ, ಆರಾಮ್ಸೆ ಹಿಡಿಬೋದು, ಗೊತ್ತಾಯ್ತಲ್ಲ. ಈಗ ನೋಡಿ ಎರಡು ಭಾಗ ಮಾಡ್ಕೊಳ್ತೀನಿ. ಫಸ್ಟಿಗೆ ಇಷ್ಟು ಇಟ್ಕೊಂಡು ಸಿಪ್ಪೆ ತೆಗೆಯೋದಾದರೆ ಭಾರ ಇರುತ್ತೆ, ಕಟ್ ಮಾಡೋದು ಕಷ್ಟ, ಸಿಪ್ಪೆ ತೆಗೆಯೋದು ಕಷ್ಟ. ಅದಕ್ಕೆ ಅರ್ಧ ಕಟ್ ಮಾಡ್ಕೊಂಡು ನಂತರ ನಾವು ಸಿಪ್ಪೆಯನ್ನು ತೆಗಿಬೇಕು. ಇಲ್ಲದ್ರೆ ಎಂತ ಆಗ್ತದೆ ಗೊತ್ತುಂಟಾ, ಅದು ಭಾರ ಆಗ್ತದೆ, ಹಿಡಿಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಈಗ ಅರ್ಧ ಕಟ್ ಮಾಡಿಕೊಂಡು ಮತ್ತೆ ಸಿಪ್ಪೆ ತೆಗೆದ್ರೆ ಈಸಿ ಆಗ್ತದೆ ನೋಡಿ. ಹೀಗೆ ಎಳತ್ತುಂಟು, ಭಾರಿ ಚೆಂದ ಉಂಟು ನೋಡಿ. ಈಗ ಇದನ್ನು ಸ್ವಲ್ಪ ಹೀಗೆ ನ್ಯೂಸ್ ಪೇಪರ್ ತಗೊಂಡು ಹೀಗೆ ತೆಗೆದು ಬಿಡಬೇಕು. ಹಾಲೆಲ್ಲ ಹೀಗೆ ತೆಗಿಬೇಕು, ಇಲ್ಲದ್ರೆ ತೆಂಗಿನ ನಾರಲ್ಲಿ ಸಹ ತೆಗಿಬೋದು. ಇದಕ್ಕೆ ತೆಂಗಿನೆಣ್ಣೆ ಹಾಕಿ ಮಾಡಿದರೆ ಉಂಟಲ್ಲ, ಭಾರಿ ಲಾಯಕಾಗ್ತದೆ ನೋಡಿ. ಹೀಗೆ ಹೀಗೆಲ್ಲ ತೆಗಿಬೇಕು. ಇದನ್ನು ಸಹ ಹಾಗೆ ತುಂಬ ಎಳ್ತುಂಟು, ಹೀಗೆ ನೋಡಿ. ಹೀಗೆಲ್ಲ ನೀಟಾಗಿ ತೆಗೆದ್ರೆ ಕಟ್ ಮಾಡೋಗುಂಟಲ್ಲ, ಕಿರಿಕಿರಿ ಆಗೋದಿಲ್ಲ. ತುಂಬ ಎಳ್ತುಂಟು, ಬೇಗ ಬೇಯ್ತದೆ ಆಯಿತಾ. ಈಗ ಇದನ್ನು ಸಿಪ್ಪೆ ತೆಗೆಯುವ. ಸ್ವಲ್ಪ ಬೆಳೆದಿದ್ದಾದರೆ ಸ್ವಲ್ಪ ಕಷ್ಟ ಆಗ್ತದೆ. ಚಾಕು ಉಂಟಲ್ಲ ಹೀಗೆ ಅಂಟುಕೊಂಡಿದ್ದರೆ ಅದಕ್ಕೂ ಒಂದು ಪರಿಹಾರ ಉಂಟು, ತೋರಿಸ್ತೇನೆ ನಾನು ಮತ್ತೆ. ಹೇಗಪ್ಪ ಇದು ಅಂಟುಕೊಂಡಿದೆ ಎಲ್ಲ ತೆಗೆದಂತ ತಲೆ ಬಿಸಿ ಮಾಡೋದು ಬೇಡ.
ಸಾಮಾನ್ಯಕ್ಕೆ ನನ್ನ ವಿಡಿಯೋದೆಲ್ಲ ಸ್ವಲ್ಪ ಬೆಂಗಳೂರು ಮೈಸೂರು ಲ್ಯಾಂಗ್ವೇಜಲ್ಲೇ ಇದೆ. ಇವತ್ತೇನು ಉಡುಪಿ ಲ್ಯಾಂಗ್ವೇಜ್ ತನ್ನಷ್ಟಕ್ಕೆ ಬರ್ತಾ ಉಂಟು ನೋಡಿ. ಹೀಗೆ ತೆಗಿಬೇಕು. ಹೀಗೆ ಇದೇ ಥರ ನಾನೆಲ್ಲವನ್ನು ತೆಗೆದುಕೊಂಡು ಬರ್ತೇನೆ. ನೋಡಿ, ಎರಡು ಸಿಪ್ಪೆ ತೆಗೆದಿದ್ದೇನೆ. ಎರಡು ಕ ಅದರದ್ದು ಭಾಗದ್ದನ್ನು ಸಿಪ್ಪೆ ನೀಟಾಗಿ ತೆಗೆದಿದ್ದೇನೆ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋದು. ನೋಡಿ, ಹೀಗೆ ಎರಡು ಭಾಗ ಮಾಡ್ಕೊಳ್ಳುವ. ಉಡುಪಿ ಮಂಗಳೂರು ಸೈಡು ದೇವಸ್ಥಾನಗಳಲ್ಲಿ ಹಲಸಿನ ಸೀಸನ್, ಹಲಸಿನಕಾಯಿ ಸೀಸನ್ನಲ್ಲಿ ಅದನ್ನೇ ಮಾಡೋದು ಹೆಚ್ಚಿನ ಅಂಶ. ಮತ್ತು ಯಾವುದೇ ಫಂಕ್ಷನ್ಗೆ ಹೋದರೂ ಈ ಈ ಟೈಮಲ್ಲಿ ಹಲಸಿನ ಪದಾರ್ಥ ಇದ್ದೇ ಇರ್ತದೆ, ಪಲ್ಯ ಅಥವಾ ಪದಾರ್ಥ ಇದ್ದೇ ಇರುತ್ತೆ. ಈಗ ನೋಡಿ, ಇದು ಎಳ್ತು ಹಾಕ್ಬೋದು, ನಾನು ಸ್ವಲ್ಪ ತೆಗಿತೇನೆ. ಬೆಳೆದಿದ್ರೆ ಇದು ತೆಗಿಬೇಕು, ಬೆಳೆದಿದ್ರೆ ಹಾಗೆ ಹಾಕ್ಬೋದು. ಚೂರು ನಾನು ತೆಗಿತೇನೆ. ಬೆಳೆದಿದ್ರೆ ಇಲ್ಲಿ ಬೀಜ ಎಲ್ಲ ಬಂದಿದ್ರೆ ಇದು ಮಧ್ಯಭಾಗ ಹಾಕಬಾರ್ದು. ಈಗ ಇದೇನು ಬೆಳೀಲಿಲ್ಲ ಅಲ್ವಾ, ಅದಕ್ಕೆ ಹಾಕ್ಬೋದು. ಇದನ್ನು ಬೇಗ ಕಟ್ ಮಾಡಿದ ಕೂಡಲೇ ನೀರಲ್ಲಿ ಹಾಕಬೇಕು, ಇಲ್ಲದಿದ್ರೆ ಏನಾಗುತ್ತೆ ಅಂತಂದರೆ ಕಪ್ಪು ಕಪ್ಪಾಗಿಬಿಡುತ್ತೆ. ಈಗ ನೋಡಿ, ಸಣ್ಣ ಸಣ್ಣಕ್ಕೆ ಹೆಚ್ಕೊಳ್ಬೇಕು. ಕೆಲವರು ಬೇಯಿಸ್ಬಿಟ್ಟು ಅದನ್ನು ಗುದ್ದುತ್ತಾರೆ, ನಾನು ಬೇಯಿಸ್ಬಿಟ್ಟು ಗುದ್ದೋದಿಲ್ಲ, ಆದ ಕಾರಣ ನಾನು ಸಣ್ಣಕ್ಕೆ ಕಟ್ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಇದು ನನ್ನ ಮೆಥಡು. ಹೀಗೆ ಬೇಯಿಸ್ಬಿಟ್ಟು ಒಂದೊಂದು ಪೀಸ್ನ ಗುದ್ದುತ್ತಾರೆ. ಕೆಲವರು ಮಿಕ್ಸಿಗೆ ಹಾಕ್ತಾರೆ, ಕೆಲವರು ಹಾಗೆ ಗುದ್ದುತ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನೋಡಿ, ನಾನು ಈ ಥರ ಕಟ್ ಮಾಡಿಕೊಂಡು ಇದನ್ನು ಸಣ್ಣಕ್ಕೆ ಕಟ್ ಮಾಡ್ತೇನೆ, ಪಲ್ಯಕ್ಕೆ ಆಗುವ ಹಾಗೆ. ಹುಳಿಗಾದರೆ ದೊಡ್ಡದು ಕಟ್ ಮಾಡಬೇಕು, ಇದು ಪಲ್ಯ ಮಾಡ್ತಾ ಇರೋದು. ನೋಡಿ, ಇಷ್ಟು ಸಣ್ಣಕ್ಕೆ ಕಟ್ ಮಾಡ್ತೇನೆ. ಇದು ಕರೆಕ್ಟ್ ಹದ ಇದೆ, ದೊಡ್ಡದು ಅಲ್ಲ ಸಣ್ಣದು ಅಲ್ಲ, ಈ ಟೈಪ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿದ ಕೂಡಲೇ ಹೀಗೆ ನೀರಿಗೆ ಹಾಕಬೇಕು. ನೋಡಿ, ನೀರಿಗೆ ಹಾಕ್ತಾ ಇದ್ದೀನಿ. ತುಂಬ ಲಾಯಕ್ ಆಗ್ತದೆ ಇದು ಪಲ್ಯ. ವಿಡಿಯೋ ಸ್ಕಿಪ್ ಮಾಡ್ತೀರಾ ನೋಡಿ, ನೋಡ್ತಾ ನೋಡ್ತಾ ಒಂದು ಲೈಕ್ ಕೊಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ದಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಅಡುಗೆ ಬರುತ್ತೆ ನಮ್ಮ ಚಾನಲಲ್ಲಿ, ಎಲ್ಲ ಹೊಸ ಹೊಸ ಅಡುಗೆಗಳು, ಎಲ್ಲ ಕಡೆದು ಅಡುಗೆ ಬರುತ್ತೆ. ಉಡುಪಿ ಮಂಗಳೂರು ಕಡೆದಲ್ಲ, ಬೆಂಗಳೂರು, ಮೈಸೂರ್ದು, ತಮಿಳ್ನಾಡ್ದು, ಆಂಧ್ರದು ಎಲ್ಲ ಥರದ್ದು ಅಡುಗೆನೂ ನಿಮಗೆ ನಮ್ಮ ಚಾನಲಲ್ಲಿ ಸಿಗುತ್ತೆ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ಲ ಧನ್ಯವಾದಗಳು. ನೋಡಿ, ಹೀಗೆ ಎಲ್ಲ ಕಟ್ ಮಾಡಿ ಈ ಸೈಜ್ಗೆ ಹಾಕ್ಕೊಳ್ಬೇಕು. ನೋಡಿ, ಹೀಗೆ ಈ ಥರ ಕಟ್ ಮಾಡಿದ ಕೂಡಲೇ ನೀರಿಗೆ ಹಾಕ್ಕೋಬೇಕು. ಇಷ್ಟು ಹದ ಇದ್ದರೆ ಕರೆಕ್ಟ್ ಆಗುತ್ತೆ ನೋಡಿ. ಹೀಗೆ ನಾನೆಲ್ಲ ಕಟ್ ಮಾಡ್ಕೊಂಡು ಬರ್ತೇನೆ. ನೋಡಿ, ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಕಾಯಿ ಆಯ್ತಂತ ಸ್ವಲ್ಪ ಉಳಿಸ್ಬಿಟ್ಟೆ, ಒಂದು ಮುಕ್ಕಾಲು ಕಾಯಲ್ಲಿ ಮಾಡ್ತಾಯಿದ್ದೆ ನಾನು. ನೋಡಿ, ಹೀಗೆ ಕಟ್ ಮಾಡ್ಕೊಳ್ಬೇಕು ಈ ಹದಕ್ಕೆ. ನೀರಲ್ಲಿ ಹಾಕಿದ್ದಕ್ಕೆ ನೋಡಿ ಚೆನ್ನಾಗಿದೆ, ಇಲ್ಲಾಂದರೆ ಕಪ್ ಕಪ್ಪಾಗ್ಬಿಡುತ್ತೆ. ಕಟ್ ಮಾಡಿದ ಕೂಡಲೇ ನೀರಲ್ಲಿ ಹಾಕಿಬಿಡ್ಬೇಕು. ಎಲ್ಲ ಒಂದೇ ಹದದಲ್ಲಿ ಕಟ್ ಮಾಡಿದ್ದೇನೆ ನೋಡಿ. ಈಗ ಇದನ್ನು ಬೇಯಿಸ್ಬಿಡೋಣ. ನೋಡಿ, ಬಾಣಲೆ ಇಟ್ಟು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೆ ಸ್ವಲ್ಪ ಬೇಗ ಬೇಯುತ್ತೆ, ಹಾಗೇನು ಕೂಡ ಬೇಯಿಸ್ಬೋದು. ಈಗ ಕುಕ್ಕರ್ ಬಿಸಿಯಾಗಿದೆ. ನಾನು ಇದಕ್ಕೆ ತೆಂಗಿನ ಎಣ್ಣೆ ಹಾಕ್ತಾಯಿದ್ದೀನಿ. ಇದು ನಮ್ಮ ನೈಬರವರು ಗಾಣದ ಅಂಗಡಿ ಇಟ್ಟಿದ್ದಾರೆ, ಅವರೇ ಮಾಡ್ತಾರೆ. ಸೊ ಪ್ಯೂರ್ ತೆಂಗಿನೆಣ್ಣೆ ಹಾಕುವಾಗಲೇ ಘಮ ಘಮ ಪರಿಮಳ ಬರುತ್ತೆ. ನೋಡಿ, ತೆಂಗಿನೆಣ್ಣೆ ಹಾಕ್ತಾಯಿದ್ದೀನಿ ಈಗ.
ಎಣ್ಣೆ ಕಾದ ಕೂಡಲೇ ಸ್ವಲ್ಪ ಸಾಸಿವೆ ಹಾಕುವ. ನೋಡಿ, ಸಾಸಿವೆ ಹಾಕ್ತಾಯಿದ್ದೀನಿ. ಮತ್ತು ಇದು ಗ್ಯಾಸ್ ಆಗ್ತದೆ, ಅದಕ್ಕೋಸ್ಕರ ನಾವು ಇದಕ್ಕೆ ಹಿಂಗೆ ಹಾಕಲೇಬೇಕು. ಈರುಳ್ಳಿ ಬೆಳ್ಳುಳ್ಳಿ ಹಾಕೋದಿಲ್ಲ ಇದರಲ್ಲಿ. ನೋಡಿ, ಹಿಂಗೆ ಹಾಕ್ತಾಯಿದ್ದೀನಿ. ಸಾಸಿವೆ ಪಟ್ಪಟ ಅಂತ ಇದೆ. ಈಗ ಎರಡು ಕೆಸಲು ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಹಾಕಿ ಮಾಡಿದರೆ ಭಾರಿ ಲಾಯಕ್ ಆಗ್ತದೆ. ಅದು ಹಾಕಿದ್ದೀನಿ. ಅರಿಶಿನ ಒಂಚೂರು ಹಾಕ್ತೀನಿ. ನೋಡಿ, ಒಂದು ಚಮಚ ಅರಿಶಿನ. ಈಗ ಕಟ್ ಮಾಡ್ಕೊಂಡಿದ್ದೇವಲ್ಲ, ಅದು ಕಾಯನ್ನು ಹಾಕಿಬಿಡುವ. ನೋಡಿ, ಇದು ಹಾಕುವಾಗಲೇ ಘಮ ಘಮ ಪರಿಮಳ ಬರ್ತದೆ. ನೋಡಿ, ಭಾರಿ ಲಾಯಕ್ ಆಗ್ತದೆ ಇದನ್ನು. ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ, ಒಳ್ಳೆ ಆಗ್ತದೆ. ಮತ್ತು ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ನಿಮಗಿದು ಇಷ್ಟ ಆಗಿದ್ದರೆ ಮಾಡಿ ನೋಡಿದ್ಮೇಲೆ ಕಾಮೆಂಟ್ಸಲ್ಲಿ ತಿಳಿಸಿ ಹೇಗಿತ್ತು ಟೇಸ್ಟು, ಹೇಗೆ ಬಂತಂತ ತಿಳಿಸಿ. ಈಗ ಅದಕ್ಕೊಂಚೂರು ನಾನು ನೀರು ಹಾಕ್ತೀನಿ, ಸ್ವಲ್ಪನೇ ನೀರು ಹಾಕ್ತೀನಿ. ನೋಡಿ, ಚೂರೇ ಹಾಕಿದ್ದು ನೀರು, ತುಂಬ ಹಾಕಬೇಕಂತಿಲ್ಲ. ಇದನ್ನು ಹೀಗೊಮ್ಮೆ ಕು ಕಲಿಸ್ಬಿಟ್ಟು ಹೀಗೆ ಹೀಗೆ ಮೇಲೆ ಕೆಳಗೆ ಮಾಡಿ, ಅಡಿ ಮೇಲೆ ಮಾಡಿ ಹೀಗೆ ಉಂಟಲ್ಲ ಮುಚ್ಚಿಟ್ಟುಬಿಟ್ರೆ ಆಯಿತು. ಒಂದೇ ಕೂಗು ಸಾಕು, ತುಂಬ ಕೂಗು ಕೂಗಿಸೋದು ಬೇಡ. ಒಂದು ಕೂಗು ಕೂಗಿಸಿದರೆ ಸಾಕು. ಕೂಗಿದ ಮೇಲೆ ನೋಡುವ. ನೋಡಿ, ಕೂಗ್ತಾ ಉಂಟು. ಒಂದು ಕೂಗು ಕೂಗಿದರೆ ಸಾಕು. ನಾನು ಆಫ್ ಮಾಡ್ತಾ ಇದ್ದೇನೆ ಈಗ. ಒಂದೇ ಕೂಗು ಸಾಕು. ನೋಡಿ, ಇದಕ್ಕೊಂದು ಮಸಾಲೆ ರುಬ್ಕೊಳ್ಳೋಣ. ಇಲ್ಲಿ ನಾನು ಬ್ಯಾಡಿಗೆಕಾಯಿ ಬ್ಯಾಡಿಗೆಕಾಯಿ ಒಂದು ಮೂರು, ಖಾರದ ಕಾಯಿ ಒಂದು ಮೂರು ಹಾಕಿದ್ದೀನಿ. ನೀವು ಬೇಕಾದ್ರೆ ಪೂರ್ತಿ ಬ್ಯಾಡಿಗೆಕಾಯಿಯಲ್ಲೇ ಮಾಡ್ಬೋದು. ನಾನು ಸ್ವಲ್ಪ ಖಾರ ಬೇಕು ನಮ್ಮ ಮನೆಗೆ, ಅದಕ್ಕೆ ಸ್ವಲ್ಪ ಖಾರದ ಕಾಯಿ ಹಾಕಿದ್ದೀನಿ. ಪೂರ್ತಿ ಬ್ಯಾಡಿಗೆಯಲ್ಲಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಮೆಣಸಿನ್ಕಾಯಿ ಆಗಿದೆ, ತೊಗೊಂಬಿಡೋಣ. ಈಗ ಉದ್ದಿನಬೇಳೆ ಕಾಲು ಸ್ಪೂನ್ ಹಾಕ್ತಾಯಿದ್ದೀನಿ. ಹ್ಞೂ ಸಾಕು, ಒಂದು ನಾಲ್ಕು ಕಾಳು ಸಾಕು. ಧನಿಯಾ ಧನಿಯಾ ಒಂದೂವರೆ ಸ್ಪೂನ್ ಹಾಕ್ತಾಯಿದ್ದೀನಿ. ನೋಡಿ, ಒಂದೂವರೆ ಸ್ಪೂನ್ ಧನಿಯಾ. ಮತ್ತು ಜೀರಿಗೆ ಕಾಲು ಸ್ಪೂನ್ ಜೀರಿಗೆ. ನೋಡಿ, ಇಷ್ಟು ಮೂರೇ ಇಂಗ್ರೀಡಿಯೆಂಟ್ಸು, ಮೂರು ಪ್ಲಸ್ ಒಂದು ಮೆಣಸಿನಕಾಯಿ, ಇಷ್ಟೇ ಇದಕ್ಕೆ ಹಾಕೋದು. ಡ್ರೈ ರೋಸ್ಟು ಇದು ಕೂಡ ಸಣ್ಣ ಉರಿ ಇಟ್ಕೊಂಡು ಹುರಿಬೇಕು, ಘಮ್ ಅಂತ ಬರುತ್ತೆ. ನೋಡಿ, ಆಗ್ತಾ ಇದೆ. ಈಗ ಒಂದು ಕರಿಬೇವು ಸ್ವಲ್ಪ ಹಾಕ್ತಾ ಇದ್ದೀನಿ ಇದಕ್ಕೆ. ಒಂದೇ ಹೆಸರು ಸಾಕು, ಜಾಸ್ತಿ ಹಾಕಬಾರ್ದು. ನೋಡಿ, ಈಗ ಆಗಿದೆ. ಆಫ್ ಮಾಡಿಬಿಟ್ರೆ ಅದೇ ಬಿಸಿಗೆ ಪೂರ್ತಿ ಆಗುತ್ತೆ. ನೋಡಿ, ಇಷ್ಟೇ ಸಾಕು, ಆಗಿದೆ. ಈಗ ಇದು ಆರಿದ ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ, ಈಗ ಆರಿದೆ. ಈಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಡ್ರೈ ಇರಬೇಕು, ಮಿಕ್ಸಿ ಜಾರೆಲ್ಲನೂ ಒದ್ದೆ ಇರಬಾರ್ದು. ಇದು ಒಂದು ಸಲ ಚೆನ್ನಾಗಿ ಪುಡಿ ಮಾಡ್ಕೊಂಡು, ಎಷ್ಟು ಪುಡಿ ಆಗುತ್ತೋ ಅಷ್ಟು ಪುಡಿ ಮಾಡಿಕೊಂಡು ಮತ್ತೆ ತೆಂಗಿನಕಾಯಿ ಹಾಕಬೇಕು. ಈಗ ನಾನು ಪುಡಿ ಮಾಡ್ಕೊಂಡು ಬರ್ತೇನೆ. ನೋಡಿ, ಎಷ್ಟು ನೈಸ್ ಆಗಿದೆ. ತುಂಬ ನೈಸ್ ಆಗೋದಿಲ್ಲ, ಇಷ್ಟು ತರ್ತರಿಯಾಗಿ. ಈಗ ಇದಕ್ಕೆ ಫ್ರೆಶ್ ತೆಂಗಿನಕಾಯಿ ಒಂದು ಕಪ್ ಹಾಕ್ತಾಯಿದ್ದೀನಿ. ಎಷ್ಟು ಹಾಕಿದರೂ ಚೆನ್ನಾಗಿರುತ್ತೆ, ಸ್ವಲ್ಪ ಜಾಸ್ತಿನೇ ಹಾಕಬೇಕು. ನೋಡಿ, ಈಗ ಹಾಕಿ ನೀರು ಹಾಕಬಾರ್ದು, ಹಾಗೆ ಮಿಕ್ಸಿ ಮಾಡ್ಕೊಳ್ಬೇಕು. ನೋಡಿ, ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಿ. ಈಗ ಬಂದು ನೆಕ್ಸ್ಟ್ ಪ್ರೊಸೀಜರ್ ಏನಂತ ನೋಡೋಣ. ನೋಡಿ, ಕುಕ್ಕರ್ ಆರಿದೆ, ತೆಗಿತಾ ಇದ್ದೀನಿ.
ನೋಡೋಣ ಈಗ ಹೇಗೆ ಬೆಂದಿದೆ ಅಂತ ಫಸ್ಟ್ ಚೆಕ್ ಮಾಡೋಣ ಒಂದ್ಸಲ. ನೋಡಿ, ಹೀಗೆ ಮಾಡಿದ್ರೆ ಹೀಗೆ ಓಪನ್ ಆಗಬೇಕು. ನೋಡಿ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಕೆಲವ್ರು ಏನು ಮಾಡ್ತಾರೆ, ಅದನ್ನು ಹೀಗೆ ಸ್ಮ್ಯಾಶ್ ಮಾಡಿಬಿಟ್ಟು ಕೂಡ ಪಲ್ಯ ಮಾಡ್ತಾರೆ. ಹೀಗೆ ಇಷ್ಟು ಗುದ್ದು ಬಿಡ್ತಾರೆ, ಬೇಯಿಸಿದ ಮೇಲೆ ಗುದ್ದಿ ಅದನ್ನು ಪಲ್ಯ ಮಾಡ್ತಾರೆ. ನಾನು ಹೀಗೆ ಫುಲ್ ಹೀಗೆ ಮಾಡ್ತಾಯಿದ್ದೀನಿ, ಇಡೀ ಇಡೀ ಗುದ್ದುತ್ತಾ ಇಲ್ಲ, ಹಾಗೂ ಮಾಡ್ಬೋದು. ಈಗ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಹುಣಸೆ ಹುಳಿ ಹಾಕ್ತಾ ಇದ್ದೀನಿ. ನೋಡಿ, ಒಂಚೂರು ಕಲಕಿ ಒಂಚೂರಾಗಿ ಉಪ್ಪೆಲ್ಲ ಹತ್ತಲಿ ಅದಕ್ಕೆ. ಕಾಯಿಗೆಲ್ಲ ಚೆನ್ನಾಗಿ ಉಪ್ಪು ಹತ್ತೋವರೆಗೂ ಒಂದು ಸ ಒಂದು ಕುದಿ ಕುದೀಲಿ. ಒಂದೆರಡು ನಿಮಿಷ ಹೀಗೆ ಬಿಡೋಣ, ಒಂಚೂರು ಉಪ್ಪೆಲ್ಲ ಹಿಡೀಲಿ. ಈಗ ನೋಡಿ ಎರಡು ನಿಮಿಷ ಆಗಿದೆ. ಈಗ ಇದಕ್ಕೊಂಚೂರು ಬೆಲ್ಲ ಹಾಕ್ತಾಯಿದ್ದೀನಿ. ತುಂಬ ಸಿಹಿ ಬೇಕಾದರೆ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಬೋದು. ನಾವು ಸ್ವಲ್ಪ ಖಾರ ತಿನ್ನೋದು ಕಾರಣ ಸ್ವಲ್ಪ ಬೆಲ್ಲ ಕಡಿಮೆನೇ ಹಾಕಿದ್ದೀನಿ. ನಿಮಗೆ ಬೇಕಾದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಬೋದು. ನೋಡಿ, ಹೀಗೆ ಕಲಿಸ್ಬಿಡೋಣ ಒಂದ್ಸಲ ಬೆಲ್ಲ ಎಲ್ಲ. ನೋಡ್ತಾ ನೋಡ್ತಾ ಹಾಗೆ ಒಂದು ಲೈಕ್ ಕೊಡಿ. ನೀವು ಲೈಕ್ ಕೊಟ್ಟರೆ ಇನ್ನೊಂದು ನಾಲ್ಕು ಜನಕ್ಕೆ ವಿಡಿಯೋ ಹೋಗುತ್ತೆ. ಈಗ ರುಬ್ಕೊಂಡಿರುವಂಥ ಮಿಶ್ರಣವನ್ನು ಹಾಕಿಬಿಡೋಣ. ನೋಡಿ, ತುಂಬ ಸಿಂಪಲ್ ಮಾಡೋದು, ಟೇಸ್ಟ್ ಚೆನ್ನಾಗಿರುತ್ತೆ, ಘಮ್ ಅಂತ ಇರುತ್ತೆ. ಒಂದು ಇಂಗು ಹಾಕಿದ್ದೀವಿ, ತೆಂಗಿನೆಣ್ಣೆ ಹಾಕಿದ್ದೀವಿ, ಅಲ್ಲಿ ಉದ್ದಿನ ಬೇಳೆ, ಜೀರಿಗೆ ಕೂಡ ಘಮ ಘಮ ಬರೋದು. ಟೇಸ್ಟು ಚೆನ್ನಾಗಿರುತ್ತೆ, ಘಮ್ ಅಂತಲೂ ಇರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಡ್ರೈ ಆಗಿರುತ್ತೆ ಇದು. ನೋಡಿ, ಹೇಗೆ ಒಂಚೂರು ಮಸಾಲೆ ಎಲ್ಲ ಅದ್ರ ಜೊತೆ ಹಿಡಿಯೋವರೆಗೂ ಒಂಚೂರು ಬೇಯಿಸೋಣ. ಒಂದೆರಡು ನಿಮಿಷ ಬಿಟ್ಬಿಡೋಣ. ನೋಡಿ, ಈಗ ಆಗಿದೆ ಚೆನ್ನಾಗಿ. ಎರಡು ಮೂರು ನಿಮಿಷ ಬೇಯಿಸಿದ್ದೀನಿ ಖಾರ ಹಾಕಿದ್ಮೇಲೆ. ನೋಡಿ, ಚಾಕುನಲ್ಲಿ ಗಮ್ಮೆಲ್ಲ ಅಂಟ್ಕೊಂಡಿರ್ತೇನೆ. ನಾನು ಆಲ್ರೆಡಿ ಕ್ಲೀನ್ ಮಾಡಿಬಿಟ್ಟೆ, ವಿಡಿಯೋ ಮಾಡಬೇಕು ಅಂತಿದ್ದೆ, ಮರ್ತು ಹೋಯಿತು. ಇದನ್ನು ಈ ಬೆಂಕಿ ಅಡಿಯಲ್ಲಿ ಹೀಗಿಟ್ಟರೆ ಅದೆಲ್ಲ ಸುಟ್ಟು ಹೋಗ್ಬಿಡುತ್ತೆ, ಕ್ಲೀನ್ ಆಗಿಬಿಡುತ್ತೆ. ಚಾಕು ಇರೋ ಬ ಗಮ್ಮೆಲ್ಲ ಅಂಟ್ಕೊ ಗಮ್ಮೆಲ್ಲ ಹೋಗಿರುತ್ತೆ, ಅಂಟ್ಕೊಂಡಿರೋ ಗಮ್ಮೆಲ್ಲ ಹೋಗ್ಬಿಡುತ್ತೆ. ಇದು ಕೆಲವ್ರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲದಿರೋರಿಗೆ ತೋರಿಸ್ತಾ ಇರೋದು. ಇದೇನಪ್ಪ ಇಷ್ಟು ಸಣ್ಣ ವಿಷಯ ತೋರಿಸ್ತಾ ಇದ್ದಾರೆ ಅಂದ್ಕೊಳ್ಬೇಡಿ, ಕೆಲವರಿಗೆ ಗೊತ್ತಿರೋದಿಲ್ಲ. ನೋಡಿ, ಹೀಗೆ ಬೆಂಕಿ ತೋರಿಸ್ಬಿಟ್ರೆ ಎಲ್ಲ ಕ್ಲೀನ್ ಆಗಿಬಿಡುತ್ತೆ ಚಾಕು. ಈಗ ಇದನ್ನು ಬೌಲ್ಗೆ ತೊಗೊಂಬಿಡೋಣ. ನೋಡಿ, ಉಡುಪಿ ಸ್ಟೈಲ್ದು ಜಾಕ್ ಫ್ರೂಟ್ದು ಪಲ್ಯ ರೆಡಿಯಾಗಿದೆ. ಜಿ ಗುಜ್ಜ ಅಂತ ಹೇಳ್ತಾರೆ, ಹಲಸಿನಕಾಯಿ ಅಂತ ನಮ್ಮ ಕಡೆ ಹೇಳ್ತೀವಿ, ಈ ಕಡೆ ಉಡುಪಿ ಕಡೆ ಗುಜ್ಜ ಅಂತ ಹೇಳ್ತಾರೆ. ಗುಜ್ಜದ ಪಲ್ಯ ರೆಡಿಯಾಗಿದೆ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.